ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ನುಡಿಗಟ್ಟುಗಳನ್ನು ತಿಳ್ಕೊಳ್ಳೋಣ. ಮೊದಲನೆಯ ನುಡಿಗಟ್ಟು ಮೇಳವಿಲ್ಲದಿರು. ಮೇಳವಿಲ್ಲದಿರು ಅಂತಂದರೆ ಹೊಂದಾಣಿಕೆ ಇಲ್ಲದಿರು, ಅದಕ್ಕೆ ಮೇಳವಿಲ್ಲದಿರುವುದು ಅಂತ ಹೇಳ್ತಾರೆ. ಮೈಯುರಿ. ಮೈಯುರಿ ಅಂದರೆ ಹೊಟ್ಟೆ ಕಿಚ್ಚು ಅಥವಾ ಸಂಕಟ. ಬೇರೆಯವರ ಏಳಿಗೆ ನೋಡು ಎಷ್ಟು ಜನಕ್ಕೆ ಮೈಯುರಿ ಆಗತ್ತೆ ಅಲ್ವಾ. ಮುಂದಿನ ನುಡಿಗಟ್ಟು ಮೈಕೆಡು. ಮೈಕೆಡು ಅಂತಂದರೆ ಏನು ಹೇಳಿ ನೋಡೋಣ. ಮೈ ಕೆಡುವುದು ಅಂದರೆ ಆರೋಗ್ಯ ಕೆಡುವುದು. ಸರಿಯಾದ ವ್ಯಾಯಾಮವಿಲ್ಲದಿದ್ದರೆ ಮೈ ಕೆಡುತ್ತದೆ ಅಂತಂದರೆ ಸರಿಯಾದ ವ್ಯಾಯಾಮ ಇಲ್ಲದಿದ್ದರೆ ಆರೋಗ್ಯ ಕೆಡುತ್ತದೆ ಅಂತ ಅರ್ಥ. ಮೈದೋರು. ಮೈದೋರು ಅಂತಂದರೆ ಕಾಣಿಸಿಕೊಳ್ಳುವುದಕ್ಕೆ ಮೈದೋರು ಅಂತ ಹೇಳ್ತಾರೆ. ಮಳೆ ಬಾರದೆ ಬರಗಾಲ ಮೈದೋರಿದೆ ಅಂದರೆ ಕಾಣಿಸಿಕೊಂಡಿದೆ ಅಂತ ಅರ್ಥ ಬರುತ್ತೆ. ಇವತ್ತಿಗೆ ಇಷ್ಟೇ ನುಡಿಗಟ್ಟುಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಈ ವಿಡಿಯೋಗೆ ಲೈಕ್ ಕೊಡಿ ಹಾಗೂ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.